Hi friends, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ವೋಟರ್ ID, ಹೊಸ ವೋಟರ್ IDನ ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಯಾವ ರೀತಿ ಆ ಒಂದು ಅಪ್ಲಿಕೇಶನ್ನ ಹಾಕಬೇಕು, ಹೊಸದಾಗಿ ಯಾರು ಮಾಡ್ಕೋತಾ ಇರ್ತಾರೆ ವೋಟರ್ IDಗಳನ್ನ ಅಂಥವ್ರು ಹೊಸದಾಗಿ ಆನ್ಲೈನ್ ಮೂಲಕ ನೀವು ಯಾವ ರೀತಿ ಅಪ್ಲಿಕೇಶನ್ನ ಹಾಕೋದು ಅನ್ನೋದನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣ್ತಿರುವಂಥ ಬೆಲ್ ಬಟನ್ ಏನಿದೆ ಆ ಒಂದು ಬೆಲ್ ಬಟನ್ನ ನೋಟಿಫಿಕೇಷನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಒಂದು ವಿಡಿಯೋ ಏನಿದೆ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ಒಂದು voter ID website ಏನಿದೆ ಆ ಒಂದು voter ID ವೆಬ್ಸೈಟಿಗೆ ಬರಬೇಕಾಗತ್ತೆ. ಈ ರೀತಿ ಇರುತ್ತೆ. ಸೊ voter ID ವೆಬ್ಸೈಟಲ್ಲಿ ನೋಡ್ಕೋಬೋದು, ಲೆಫ್ಟ್ ಕಾರ್ನರಲ್ಲಿ new registration for general elector ಅಂತ ಏನಿದೆ, ಸೊ ನಮ್ಮ ಇಂಡಿಯನ್ಸ್ಗಳಿಗೆ ಅದ್ರ ಪಕ್ಕದಲ್ಲಿರುವಂಥದ್ದು new registration for NRI, ಅಂದರೆ ಫಾರಿನ್ ಯಾರಿರ್ತಾರೆ ಅಂಥವ್ರಿಗೆ NRIಗಳಿಗೆ ಈ ಒಂದು ನ್ಯೂ ರಿಜಿಸ್ಟ್ರೇಷನ್ ಇರುವಂಥದ್ದು. ನೀವು ಮೊದಲನೇದು ಏನು ಕಾಣ್ತಾ ಇದೆ new registration for general elector ಅಂತ ಫಾರ್ಮ್ 6 ಅಂತ ಏನಿದೆ ಅದನ್ನು ಓಕೆ ಮಾಡ್ಕೋಬೇಕು. ಓಕೆ ಮಾಡ್ಕೋತಿದ್ದಂಗೆ ನಿಮಗೆ ನಾನು ಇಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ನಿಮಗೆ ಒಂದು ಸೆಲೆಕ್ಟ್ ಸ್ಟೇಟ್ ಮತ್ತು ಡಿಸ್ಟಿಕ್ ಯಾವ್ಯಾವ ರೀತಿ ನಿಮಗೆ ಎಂಟ್ರಿ ಮಾಡಬೇಕು ಅನ್ನುವಂಥದ್ದು. ಎರಡನೇದು ಬಂದು ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸ್ ಏನಿರುತ್ತೆ ಅದನ್ನು ಫಿಲ್ ಮಾಡಬೇಕು. ಅದಾದಮೇಲೆ ರಿಲೇಟಿವ್ ಡೀಟೇಲ್ಸ್ಗಳನ್ನ ಫಿಲ್ ಮಾಡ್ತಾ ಹೋಗಬೇಕು. ಯಾರು ನಿಮ್ಮ ಒಂದು ಸಂಬಂಧಿಕರೇ, ತಂದೆ ತಾಯಿ ಯಾರ್ದು ಇರುತ್ತೋ ಅದನ್ನು ಫಿಲ್ ಮಾಡ್ತಾ ಹೋಗಬೇಕು. ಅದಾದಮೇಲೆ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಫಿಲ್ ಮಾಡಬೇಕು. ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ನು ಸಹ ನೀವು ಫಿಲ್ ಮಾಡ್ತಾನೆ ಹೋಗಬೇಕು. ಜೊತೆಗೆ ನಿಮ್ಮ ಜೆಂಡರ್ ಏನಿದೆ ಇದೆಲ್ಲ ನಿಮಗೆ ಪ್ರೋಸೆಸ್ ಇರುತ್ತೆ. ಆ ಒಂದು ಪ್ರೋಸೆಸ್ಸಲ್ಲಿ ನಿಮ್ಮ ಜೆಂಡರು, ಡೇಟ್ ಆಫ್ ಬರ್ತು, ಮತ್ತು ನೀವು ಏನು ಪ್ರೆಸೆಂಟ್ ಅಡ್ರೆಸ್ಸಲ್ಲಿ ಯಾವ ಅಡ್ರೆಸ್ಸಲ್ಲಿದ್ದರೆ ಆ ಒಂದು ಅಡ್ರೆಸ್ಸು, ಮತ್ತು ನೀವೇನಾದ್ರು ಡಿಸಾಬಿಲಿಟಿ ಆಗಿತ್ತು ಅಂತಂದರೆ ಅಂಗವಿಕಲರಾಗಿದ್ದರೆ ಆ ಅಂಗವಿಕಲರು ಒಂದು ಆಗಿದ್ದರೆ ನೀವು ಅದನ್ನು ಫಿಲ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ ಡೀಟೇಲ್ಸ್ ಏನಿದೆ ಆ ಒಂದು ಡೀಟೇಲ್ಸು ನೀವು ಹಾಕಬೇಕಾಗತ್ತೆ. ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ನಾನು ಸ್ವಲ್ಪ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಫಾಸ್ಟಾಗಿ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಇದಿಷ್ಟು ಡೀಟೇಲ್ಸ್ಗಳನ್ನ ನಾನು ನಿಮಗೆ ಫಿಲ್ ಮಾಡ್ತಾ ಹೋಗಬೇಕು. ನಾನು ಫಿಲ್ ಮಾಡೋದು ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಹೇಳ್ತಾ ಹೋಗ್ತೀನಿ, ನೀವು ನೋಡ್ಕೋಬೋದು. ಫೈನಲ್ ಆಗಿ ನೀವು ಅದು ಒಂದು ಫ್ಯಾಮಿಲಿ ಮೆಂಬರ್ ಡೀಟೇಲ್ಸ್ ಹಾಕಿದ್ಮೇಲೂ ನಿಮಗೆ ಒಂದು ಡಿಕ್ಲರೇಷನ್ ಏನಿರುತ್ತೆ ಆ ಒಂದು ಡಿಕ್ಲರೇಷನ್ ಫಾರ್ಮ್ ಏನಿರುತ್ತೆ ಆ ಫಾರ್ಮ್ಗೂ ಓಕೆ ಕೊಡಬೇಕು. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗೆ ಇಲ್ಲಿ ಕಾಣ್ತಿರುವಂಥ ಕ್ಯಾಪ್ಚಾ ಏನಿದೆ ಈ ಒಂದು ಕ್ಯಾಪ್ಚನ್ನು ಸಹ ಎಂಟರ್ ಮಾಡಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಏನಿದೆ ಆ ಒಂದು ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಬನ್ನಿ, ನಾನು ನಿಮಗೆ ಫಿಲ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಿಮ್ಮ ಒಂದು ಆ ಎಲೆಕ್ಟ್ರೋ ರಿಜಿಸ್ಟರ್ ಆಫೀಸ್ ಏನಿದೆ, ಸೊ ಆ ಒಂದು ಫಾರ್ಮ್ ಏನಿದೆ ನೋಡಿ, ಫಾರ್ಮ್ 6 ಫಾರ್ಮ್ ಏನಿದೆ ಆ ಫಾರ್ಮ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಒಂದು ಸ್ಟೇಟ್, ಸೊ ಯಾವ ಒಂದು ಸ್ಟೇಟಲ್ಲಿ ನೀವು ಇದ್ದೀರಾ ಆ ಒಂದು ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ನಿಮ್ಮ ಡಿಸ್ಟಿಕ್ ಏನಿದೆ ಆ ಒಂದು ಡಿಸ್ಟಿಕ್ನು ಸಹ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಅಸೆಂಬ್ಲಿ ಕಾನ್ಸ್ಟಿಟ್ಯೂಷನ್ ಏನಿದೆ ನಿಮ್ಗೆ ಗೊತ್ತಿದ್ರೆ ಹಾಕಿ, ಇಲ್ಲಾಂದರೆ ಈ ಸೆಲೆಕ್ಟ್ AC ಅಂತ ಏನಿದೆ ಸೊ ಆ ಒಂದು ಡೀಟೇಲ್ಸ್ನ ಹಾಕಿದ್ರೆ ನಿಮ್ಮ ತಾಲೂಕು ಯಾವುದು ಅಂತ ಹಾಕಿದ್ರೆ ಅದೇ ಆಟೋಮೆಟಿಕ್ಕಾಗಿ ಫ್ಲೆಚ್ ಆಗುತ್ತೆ. ಅದಾದಮೇಲೆ ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕು. ಪರ್ಸನಲ್ ಡೀಟೇಲ್ಸ್ ಎಲ್ಲ ನಿಮಗೆ ಒಂದು ಸ್ವಲ್ಪ ಬ್ಲರಾಗಿ ಕಾಣ್ತಾ ಇರುತ್ತೆ, because ಯಾಕೆಂದರೆ ಎಲ್ಲನೂ ಸಹ ನಿಮಗೆ ಒಂದು ಒಂದು ಪ್ರೈವಸಿ ಸೆಕ್ಯೂರಿಟಿ ಇರೋದ್ರಿಂದ ಇದೆಲ್ಲ ಬ್ಲರಾಗಿ ಕಾಣ್ತಾ ಇರುತ್ತೆ. ಹಾಗಾಗಿ ನೀವು ನಾನು ಏನೇನು ಹೇಳ್ತಾ ಇದ್ದೀನಿ ಅದನ್ನು ಮಾತ್ರ ನೀವು ನೋಡಿಕೊಂಡು ಸೆಲೆಕ್ಟ್ ಮಾಡ್ತಾ ಹೋಗಿ. ಅದಾದಮೇಲೆ ಅದು ಒಂದು ಫೋಟೋ ಕೇಳುತ್ತೆ, ಆ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊ ಹೋಗಬೇಕು. ನೆಕ್ಸ್ಟ್ ಬಂದು ನಿಮ್ಮ ಫಾದರ್ ಡೀಟೇಲ್ಸ್ ಕೇಳ್ತಾ ಹೋಗುತ್ತೆ, ಒಂದು ರಿಲೇಟಿವ್ಸ್ ಅಂತ ಏನಿದೆ. ಸೊ ಆ ರಿಲೇಟಿವ್ ಡೀಟೇಲ್ಸ್ ಹಾಕಿದ್ಮೇಲೆ ನಿಮ್ಮ ಮೊಬೈಲ್ ನಂಬರ್ ಏನಿದೆ ಆ ಒಂದು ಮೊಬೈಲ್ ನಂಬರ್ನ ಹಾಕಿ ಸೆಂಡ್ OTP ಕೊಡಬೇಕಾಗತ್ತೆ. ಸೆಂಡ್ OTP ಕೊಟ್ಟು ನೀವು ವೆರಿಫೈ OTP ಮೇಲೆ ಹಾಕಿದ ಮೇಲೆ ನೀವು ಆ ಒಂದು OTP ಹಾಕಿ ವೆರಿಫೈ ಮಾಡಬೇಕು. ಜೊತೆಗೆ ನಿಮ್ಮ ಒಂದು ಇಮೇಲ್ ಅಡ್ರೆಸ್ ಏನಿದೆ ಈ ಒಂದು ಇಮೇಲ್ ಅಡ್ರೆಸ್ನು ಸಹ ನೀವು ಫಿಲ್ ಮಾಡಬೇಕು. ಫಿಲ್ ಮಾಡಿ ನೆಕ್ಸ್ಟ್ ಅಂತ ಕೊಡ್ತಾ ಹೋಗಬೇಕಾಗತ್ತೆ. ಇದೆಲ್ಲನೂ ಸಹ ನೀವು ಫಿಲ್ ಮಾಡುವಂಥದ್ದು ಮ್ಯಾಂಡೇಟರಿ ಇರುತ್ತೆ. ಸೊ ಯಾವುದು ಫಿಲ್ ಮಾಡಲ್ಲ ಅದನ್ನೆಲ್ಲ ನಾನು ನಿಮ್ಗೆ ತಿಳಿಸ್ತೀನಿ. ಅದಾದಮೇಲೆ ನಿಮ್ಮ ಆಧಾರ್ ಕಾರ್ಡ್ ಡೀಟೇಲ್ಸ್ ಏನಿದೆ ಆಧಾರ್ ಡೀಟೇಲ್ಸ್ನು ಹಾಕಿ ನೀವು ಮೇಲಾ ಫೀಮೇಲಾ ಡೇಟ್ ಆಫ್ ಬರ್ತು ನಿಮ್ಮದೇನಿರುತ್ತೆ ಪ್ರತಿಯೊಂದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ನಿಮ್ಮ ಒಂದು ಏಜ್ ಪ್ರೂಫ್ಗೆ ನೀವು ಏನಾದ್ರು ಒಂದು ಸೆಲೆಕ್ಟ್ ಮಾಡ್ಕೋಬೇಕು. Aadhaar card, PAN card, driving licence ಏನಿರುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ನೀವು ನೆಕ್ಸ್ಟ್ ಅಂತ ಕೊಡಬೇಕಾಗತ್ತೆ. ಮತ್ತು ನಿಮ್ಮ ಒಂದು ಪ್ರೆಸೆಂಟ್ ಅಡ್ರೆಸ್ ಏನಿದೆ ಆ ಒಂದು ಪ್ರೆಸೆಂಟ್ ಅಡ್ರೆಸ್ಸು ಸಹ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ನೀವು ಪ್ರತಿಯೊಂದು ನಿಮ್ಮ ಮನೆ ನಂಬರ್ ಆಗಿರ್ಬೋದು, ನಿಮ್ಮ ಒಂದು ಊರಾಗಿರ್ಬೋದು, ಯಾವ ವಿಲೇಜ್ ಆಗಿರುತ್ತೆ, ಮತ್ತು ಯಾವ ಒಂದು ಪೋಸ್ಟ್ ಇರುತ್ತೆ, ನಿಮ್ಮ ಪಿನ್ ಕೋಡ್ ಏನಿರುತ್ತೆ, ನಿಮ್ಮ ಡಿಸ್ಟಿಕ್ ಯಾವುದು ಮತ್ತು ನಿಮ್ಮ ವಿಲೇಜ್ ಯಾವುದು, ಪ್ರತಿಯೊಂದನ್ನು ನೀವು ಸೆಲೆಕ್ಟ್ ಮಾಡ್ಕೋತಾ I mean ನೀವು ಟೈಪ್ ಮಾಡ್ತಾ ಹೋಗ್ಬೇಕಾಗತ್ತೆ. ನೀವು ಟೈಪ್ ಮಾಡಿದ್ಮೇಲೆ ನಿಮ್ಮ ಒಂದು ಡಾಕ್ಯುಮೆಂಟ್ ಏನು ಕೇಳುತ್ತೆ, ಸೊ ಆ ಒಂದು ಡಾಕ್ಯುಮೆಂಟ್ನ ನೀವು ಅಪ್ಲಿಕೆಂಟ್ದು ಮತ್ತು ಇಲ್ಲಾಂದರೆ ಅವರ ಒಂದು ರಿಲೇಷನ್ ಅಪ್ಲಿಕೆಂಟ್ ಏನಿದ್ದಾರೆ ಅವ್ರದ್ದು ಡಾಕ್ಯುಮೆಂಟ್ನ ಹಾಕಬೇಕಾಗತ್ತೆ. ಅಪ್ಲಿಕೇಶನ್ನ ಹಾಕಿದ್ಮೇಲೆ ಡಾಕ್ಯುಮೆಂಟ್ ಹಾಕಿದ್ಮೇಲೆ ನೀವು ಒಂದು ನಿಮ್ಮ ಒಂದು ತಂದೆದೇನಿದೆ ಆ ಒಂದು ತಂದೆದಾಗಿರ್ಬೋದು, ತಾಯಿದು ಯಾರ್ದು ಕೊಡ್ತೀರಾ ಡೀಟೇಲ್ಸು, ಆ ಡೀಟೇಲ್ಸ್ನ ನೀವು ಎಲ್ಲ ಎಂಟ್ರಿ ಮಾಡಿಕೊಂಡು ಒಂದು PDF ಮಾಡಿ ನೀವು ನೆಕ್ಸ್ಟ್ ಅಂತ ಕೊಟ್ಟು ನಿಮ್ಮ ಕ್ಯಾಟಗರಿ ಏನಿದೆ ಆ ಒಂದೊಂದು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನೀವು ಯಾರ್ದನ್ನ ಒಂದು ಫ್ಯಾಮಿಲಿ ಮೆಂಬರ್ ಕೊಡ್ತಾ ಇರ್ತೀರಾ, ಆ ಫ್ಯಾಮಿಲಿ ಮೆಂಬರ್ ಅವ್ರ ಹೆಸರು ಮತ್ತು ಅವ್ರ ರಿಲೇಷನ್ಶಿಪ್ ಏನಿರಬೇಕು ಮತ್ತು ಅವರ ಒಂದು voter ID number ಏನಿರುತ್ತೆ ಅದನ್ನು ಹಾಕಿ ನಿಮ್ಮ ಒಂದು ಡಿಕ್ಲರೇಷನಲ್ಲಿ ಯಾವ ವಿಲೇಜು ಯಾವ ಪ್ರೂಫ್ ಅಂತೆಲ್ಲ ಹಾಕಬೇಕಾಗತ್ತೆ. ಇದಿಷ್ಟು ಹಾಕಿ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಡೇಟನ್ನು ಸೆಲೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಕೊಡಬೇಕಾಗತ್ತೆ. ನೆಕ್ಸ್ಟ್ ಅಂತ ಕೊಡ್ತಿದ್ದಂಗೆ ನಿಮಗೆ ಫೈನಲ್ ಆಗಿ ಒಂದು ಡಿಕ್ಲರೇಷನ್ ಫಾರ್ಮ್ ಏನಿದೆ ಆ ಡಿಕ್ಲರೇಷನ್ ಫಾರ್ಮ್ನ ನೀವು ಹಾಕಬೇಕು. ಹಾಕಿದ ಮೇಲೆ ನೀವು ನಿಮಗೆ ಒಂದು ಕ್ಯಾಪ್ಚಾ ಕಾಣುತ್ತೆ. ಸೊ ಆ ಒಂದು ಕ್ಯಾಪ್ಚಾನ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ್ಮೇಲೆ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಏನು ಕಾಣ್ತಾ ಇದೆ ಆ ಒಂದು ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಎಲೆಕ್ಷನ್ ಫಾರ್ಮ್ದು ಏನಿರುತ್ತೆ ಇದಿಷ್ಟು ನಿಮಗೆ ಫಾರ್ಮ್ಗಳು ಸಿಗ್ತಾ ಹೋಗುತ್ತೆ. ಇದಿಷ್ಟು ನಿಮಗೆ ಅಪ್ಲಿಕೇಶನ್ ಯಾವ ರೀತಿ ಹಾಕುವಂಥ ಒಂದು ವಿಧಾನ ಆಗಿರುತ್ತೆ. ನಿಮಗೆ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅನ್ಕೋತೀನಿ. ಯೂಸ್ಫುಲ್ ಆಗಿತ್ತು ಅಂತಂದರೆ ಈ ವಿಡಿಯೋಗೆ ನೀವು ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.